ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಬೆಲೆ ಏರಿಕೆ ಬೆಲೆ ಏರಿಕೆಯನ್ನು ಜನರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೇವೆ ಚೇಂಜ್ ಮಾಡ್ಕೊಳ್ಳಿ ಬೋರ್ಡನ್ನು ಬಿಜೆಪಿ ಸರ್ಕಾರದ ವಿರುದ್ಧ ನಮ್ಮ ಜನ ಅಂತ ಅಂತೇಳಿ ಬೋರ್ಡ್ ಬದಲಾವಣೆ ಅಂತ ಹೇಳಿ ನಾನು ಅಶೋಕ್ ಜಯ ಆ ಪಕ್ಷದ ಅಧ್ಯಕ್ಷರು ವಿಜಯರಾದವ್ರಿಗೆ ಮನೆ ಸೊ ಅವರು ಬೋರ್ಡ್ ಚೇಂಜ್ ಮಾಡಿಕೊಂಡು ಮಾಡಿದ್ರು ಯಾಕೆಂದರೆ ಇರೋ ಸತ್ಯಾಂಶ ಆವತ್ತಿನ ಬೆಲೆ ಏನಿತ್ತು ಮೋದಿ ಸರ್ಕಾರ ಬಂದಾಗ ಇವತ್ತು ಬೆಲೆ ಏನಿದೆ ಅನ್ನೋದ್ರಿಂದ ಇದನ್ನೆಲ್ಲ ತಳಗಟ್ಟಬೇಕು ಅಂತಲೇ ನಾವು ಐದು ಗ್ಯಾರಂಟಿಗಳು ಜನರಿಗೆ ಏನು ಸಹಾಯ ಆಗ್ತಿತ್ತು ಈಗ ನೀವೆಲ್ಲ ಬಸ್ ಬಂದಿ ಮನೆ ಕರೆಂಟ್ ಬಿಟ್ಟು ಇವೆಲ್ಲ ಕೂಡ ಸಹಾಯ ಮಾಡಬೇಕು ಎಂಟು ಬಿಟ್ಟು ಇವೆಲ್ಲ ನಿಮ್ಗೆ ಅನುಕೂಲ ಆಗದೆ ನಾವೆಲ್ಲ ಕೊಟ್ಟಿದ್ದೇವೆ ಸೊ ಅದಕ್ಕೋಸ್ಕರನೇ ಈ ಬೆಲೆ ಏರಿಕೆಯಿಂದಲೇ ನಾವು ಈ ಐದು ಗ್ಯಾರಂಟಿಗಳನ್ನ ಈ ರಾಜ್ಯ ಜನರಿಗೆ ತಿಳಿಸಲಿಕ್ಕೆ ಮತ್ತು ಏನು ನಿಮಗೆ ಕೇಂದ್ರ ಸರ್ಕಾರದ ಎಲ್ಲ ಪದಾರ್ಥಗಳನ್ನ ಬೆಲೆ ಏರಿಕೆ ಆಗಲಿಕ್ಕೆ ಮೀಟಿಂಗ್ ಮಾಡಿದ್ದಾರೆ ಮಿನಿಸ್ಟರ್ಗಳಿಗೆ ನಾವು ಪ್ರತಿ ಜಿಲ್ಲೆನೂ ಹುಬ್ಕೊಳ್ತೀವಿ ನೆಕ್ಸ್ಟ್ ಈಗ ರಾಜ್ಯ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಉಳ್ಳ ಪಾರ್ಕ್ನಲ್ಲಿ ಹದಿನೇಳು ತಾರೀಕು ಹತ್ತು ಗಂಟೆ ಸಾವಿರ ಗಂಟೆಗೆ ಆ ದೃಷ್ಟಿಯಿಂದ ಎಲ್ಲರೂ ಕೂಡ ಜಿಲ್ಲೆಯ ಕಾರ್ಯಕರ್ತರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾನು ಅವ್ರಿಗೂ ಹೇಳ್ತಾ ಇದ್ದೀನಿ ನಾನು ಬಿಜೆಪಿ ಸರ್ಕಾರ ಸಾಕಪ್ಪ ಸಾಕು ಬಿಜೆಪಿ ಸರ್ಕಾರ ಅಂತ ಅವ್ರು ಬಂದು ಬಿಟ್ಟು ಯಾಕಂದ್ರೆ ಯಾರು ಬೆಲೆಯಿಂದ ಆಯ್ತು ಈಗ ಪೆಟ್ರೋಲ್ ಬಿಲ್ ಡೀಸೆಲ್ ಬಿಲ್ ನಮ್ಗೆ ಹೇಳ್ತಾರಲ್ಲ ಅವ್ರ ಪ್ರಾರಂಭ ಮಾಡಿದ ತಕ್ಷಣ ಅದನ್ನ ನಾವು ಹೇಳ್ಕೋಬೇಕು ಅವರು ಸಾಕಪ್ಪ ಸಾಕು ಬಿಜೆಪಿ ಸರ್ಕಾರ ಅಂತ ಕೂಡ ಯಾರು ಹೇಳಿದ್ದಾರೆ ನನಗೆ ಯಾರು ಬಂದು ಅರ್ಜಿ ಕೊಟ್ಟಿದ್ದಾರೆ ನಾವು ಬಜೆಟ್ ಅಲ್ಲೂ ದುಡ್ಡು ಇಟ್ಟಿದ್ದೀವಿ ನಾನು ಕನ್ಫೇಷನ್ ಇಟ್ಟಿದ್ದೀನಿ ಬಂದು ಯಾರು ಅರ್ಜಿ ಕೊಟ್ಟಿದ್ದಾರೆ ಕೊಡ್ತೀವಿ ಅಂತ ಹೇಳಿದೀವಿ ಅವರಲ್ಲಿ ಎರಡು ಮೂರು ಭಾಗಗಳಾಗಿರ್ಬೇಕು ಇಲ್ಲ ಒಗ್ಗಟ್ಟಾಗಿ ಬಂದ್ರೆ ನಾವು ಯಾರು ಅಧಿಕೃತವಾಗಿ ಏನು ಕರ್ಗಕ್ಕೆ ಮೊದಲಿಂದ ನಾವು ಸಂಪ್ರದಾಯ ಇದೆ ನಾವು ಮಾಡ್ಕೊಳ್ಬೋದು ಬೆಂಗಳೂರು ನಗರದಲ್ಲಿ ಹೇಳ್ತಿದ್ದೀವಿ ಸರ್ಕಾರ ಕೂಡ ಅದ್ರ ಬಗ್ಗೆ ಚಿಂತನೆ ಮಾಡಿ ಮತ್ತೆ ಯಾಕೆ ಬಂದ್ ಕರೋರು ನಮ್ಮ ನಮ್ಮ ಕರ್ದಾರಲ್ಲ ಬನ್ನಿ ನೀವು ಅಂತ ನಡ್ಕೊಂಡು ಹೋಗ್ತಾ ಇರ್ತೀವಿ ನಮ್ಮ ಪಕ್ಷ ಸೆಲ್ಸಸ್ ಅಲ್ಲ ಹೇಳಿ ನಾಟ್ ಎ ಸೆಲ್ಸಸ್ ಸೋಶಿಯೋ ಎಕನಾಮಿಕ್ಸ್ ನಮ್ಮ ಪಕ್ಷದ ನಿಲುವು ಕೇಂದ್ರ ಸರ್ಕಾರದ ನಿಲುವು ಎಲ್ಲರಿಗೂ ಸರ್ವರಿಗೂ ಸಮವಾಡ ಸಮ ಇನ್ನ ಮುಖ್ಯಮಂತ್ರಿ ನೋಡೋಣ ನಾನು ನೋಡಿಲ್ಲ ಇವತ್ತು ಕಳಿಸ್ಕೊಡ್ತಾ ಇದ್ದಾರೆ ಅದನ್ನು ಕಳಿಸ್ಕೊಡ್ತಾ ನೋಡ್ತೀವಿ ಏನಾರು ಹೆಚ್ಚು ಕಮ್ಮಿ ಇದ್ರು ಕೂಡ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಚರ್ಚೆ ಮಾಡಿ ಎಲ್ಲ ಸರಿ ಮಾಡುತ್ತೆ ಕೆಲಸ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ